ನಮಸ್ಕಾರ ವೀಕ್ಷಕರೇ, ನಾನು ನಿಮಗೆ ತಿಳಿದಿರುವಂತೆ ಸೋಮನಾಥ್ ನಾಯಕ್, ನಾಗರಿಕ ಸೇವಾ ಟ್ರಸ್ಟ್, ಗುರುವಾಯನಕೆರೆ. ಇವತ್ತು ನಾನೊಂದು ಪ್ರಮುಖವಾದ ವಿಷಯವನ್ನು ನಿಮ್ಮ ಮುಂದೆ ತರಲಿಕ್ಕೆ ಇಷ್ಟಪಡ್ತೇನೆ. ವೀರೇಂದ್ರ ಹೆಗ್ಗಡೆಯವರು ಇವರು ಮಾಡಿರುವಂತಹ ಹಲವಾರು ನೂರಾರು ಅಕ್ರಮಗಳ ಅನ್ಯಾಯಗಳ ಕುರಿತು ನಾವು ಈಗಾಗಲೇ ಈ ಒಂದು ಧರ್ಮ ಗ್ರಂಥ ಕರ್ಮಕಾಂಡ ಅಂತ ಹೇಳುವಂತ ಧರ್ಮ ವಿರೋಧಿ ಚಟುವಟಿಕೆಗಳ ಗ್ರಂಥವನ್ನು ಪ್ರಕಟ ಮಾಡಿದೆವು. ಇದರಲ್ಲಿ ಎಂಟು ಅಧ್ಯಾಯಗಳು ಇದೆ. ಇದರಲ್ಲಿ ಎಂಟು ಭೂಹಗರಣಗಳು ಬಾಕಿದೆಲ್ಲವೂ ಕೂಡ ಇದ್ರು ಕೂಡ ಒಂದು ಪ್ರಮುಖವಾದ ಒಂದು ಅಧ್ಯಾಯ ಒಂಬತ್ತನೇ ಏಳನೇ ಅಧ್ಯಾಯ ರುಡ್ ಸೆಟ್ನ ಸತ್ಯ ಇತಿಹಾಸ ಎನ್ನುವಂಥದ್ದು. ವೀಕ್ಷಕರೇ, ಇದು ಬಹಳ ಬಹಳ ಮುಖ್ಯವಾದ ಒಂದು ವಿಷಯ. ನಾವು ಹಿಂದೆನೆ ಹೇಳ್ತಾ ಬಂದಿರುವ ಹಾಗೇನೆ ಸಾವಿರ ಸಾವಿರ ದಾಖಲೆಗಳ ಆಧಾರದ ಮೇಲೆ ಹೇಳ್ಕೊಂಡು ಬಂದಿರುವಂತದ್ದೇ. ವೀರೇಂದ್ರ ಹೆಗ್ಗಡೆಯವರು ಕಟ್ಟಿರುವಂತಹ ಒಂದು ಸಾಮ್ರಾಜ್ಯ ಯಾವುದುಂಟೋ, ಬಹಳ ದೊಡ್ಡ ಸಾಮ್ರಾಜ್ಯ ಅಂತ ಏನು ಹೇಳ್ತಾ ಇದ್ದಾರೋ ಅದು ಸುಳ್ಳುಗಳ ಅಡಿಪಾಯದ ಮೇಲೆ ಕಟ್ಟಿರುವಂತ ಸಾಮ್ರಾಜ್ಯ. ಆದ್ರೆ ಅವರ ಹೊಗಳುಭಟ್ರು, ಆಸ್ಥಾನ ಪಂಡಿತರು, ಹಲವಾರು ರಾಜಕಾರಣಿಗಳು, ಅವರಿಂದ ಸಂಪೂರ್ಣ ಪ್ರಯೋಜನವನ್ನು ಪಡೆದವರು, ಇನ್ನು ಕೆಲವು ಮುಖ್ಯ ಮಾಧ್ಯಮಗಳಲ್ಲಿ ಏನು ಹೇಳ್ತಾ ಇದೆ ಅಂತಾರೆ, ಅವರು ದೇವಮಾನವರು, ಇಡೀ ದೇಶಕ್ಕೆ ಆದರ್ಶ, ಇವರು ಸಮಾಜ ಸೇವೆಗಳು, ಧಾರ್ಮಿಕ ಕೇಂದ್ರವನ್ನು ಆಗಿಟ್ಟುಕೊಂಡು ಮಾಡಿರುವಂತ ಸಮಾಜಮುಖಿ ಸೇವೆಗಳೆಲ್ಲ ಆದರ್ಶ ಅಂತ ಹೇಳ್ತಾರೆ. ಸ್ವಾಮಿ, ನೀವೆಲ್ಲರೂ ಕೂಡ ನಾವು ಈ ಹಿಂದೆ ಹೇಳಿದ ಪ್ರಕಾರ ಅವರ ಅಕ್ರಮಗಳ ಬಗ್ಗೆ ಎತ್ತಿರುವಂತಹ ನೂರು ಪ್ರಶ್ನೆಗಳಿಗೆ ನೀವು ಯಾಕೆ ಉತ್ತರವನ್ನು ಕೊಡ್ತಾ ಇಲ್ಲ? ಇದುವರೆಗೆ ಯಾಕೆ ವೀರೇಂದ್ರ ಹೆಗ್ಗಡೆ ಅವರು ಸಾರ್ವಜನಿಕ ಒಂದು ಸಂವಾದವನ್ನು ಇಡ್ತಾ ಇಲ್ಲ? ಅದಕ್ಕಿಂತಲೂ ಮುಖ್ಯ ನಾನೀಗ ಹೇಳ್ತಿದ್ದೇನೆ, ವೀರೇಂದ್ರ ಹೆಗ್ಗಡೆ ಅವರು ಸುಳ್ಳುಗಳಲ್ಲಿ ಅತ್ಯಂತ ದೊಡ್ಡ ಮಹಾ ಸುಳ್ಳು ಅಂತ ಹೇಳಿದ್ರೆ ಅವರು ಸ್ವ ಉದ್ಯೋಗ ತರಬೇತಿ ಕೇಂದ್ರವನ್ನು ಸ್ಥಾಪನೆ ಮಾಡಿರುವಂತದ್ದು ಅವರ ಕಲ್ಪನೆ ಮತ್ತು ಅವರ ಸ್ಥಾಪನೆ ಮಾಡಿರುವಂತದ್ದು. ಇದಕ್ಕಿಂತ ಒಂದು ದೊಡ್ಡ ಟಿ ಎ ಪೈಗಳಿಗೆ ಮಾಡಿರುವಂತ ದ್ರೋಹ ಇರ್ಲಿಕ್ಕಿಲ್ಲ. ನಮ್ಗೆಲ್ಲ ತಿಳಿದಿರುವಂತೆ ಮಣಿಪಾಲದ ಟಿ ಎ ಪೈಗಳು ಕೇಂದ್ರ ಸಚಿವರಾಗಿದ್ರು, ಸಿಂಡಿಕೇಟ್ ಬ್ಯಾಂಕ್ ಚೇರ್ಮನ್ ಆಗಿದ್ರು, ಎಲ್ I C chairman ಆಗಿದ್ರು. ಅವರು ಈ ಒಂದು ಸ್ವ ಉದ್ಯೋಗ ತರಬೇತಿಯ ಕಲ್ಪನೆಯನ್ನು ಮಾಡಿರುವಂತವರು. ಸಿಂಡಿಕೇಟ್ ಬ್ಯಾಂಕ್ನ ಮುಖಾಂತರ ಅದು ಮಣಿಪಾಲದಲ್ಲಿ ಸ್ಥಾಪನೆ ಆಗಿರುವಂತಹದ್ದು. ಅನಂತರದ ದಿನಗಳಲ್ಲಿ ಈ ಒಂದು ತರಬೇತಿ ಕೇಂದ್ರಕ್ಕೆ ಒಟ್ಟಿಗೆ ಇತರ ಬ್ಯಾಂಕ್ಗಳು ಕೂಡ ಸಹಕಾರ ಕೊಡ್ಬೇಕಂತ ಅವರು ಕೇಳ್ಕೊಂಡ್ರು. ಆ ಪ್ರಕಾರ ಕೆನರಾ ಬ್ಯಾಂಕ್ ಆಗ ಇದರೊಟ್ಟಿಗೆ ಕೈ ಜೋಡಿಸಿತು. ಆಗ ಕೆ ಎಂ ಉಡುಪ ಅಂತ ಕೊಂಡು ಅದರ ಡಿ ಜಿ ಎಂ ಆಗಿದ್ದವರು ಅವರು ಇನ್ನೊಬ್ರು ತ್ರಯಸ್ಥವಾಗಿರುವಂತಹ ಒಬ್ಬರು ವ್ಯಕ್ತಿ ಕೂಡ ಇದಕ್ಕೆ ಬೇಕು ಅನ್ನುವಂಥ ದೃಷ್ಟಿಯಿಂದ ವೀರೇಂದ್ರ ಹೆಗ್ಗಡೆ ಅವ್ರನ್ನ ಹೋಗಿ ಅವರು ಸಂಪರ್ಕ ಮಾಡಿ, ನೀವು ಕೂಡ ಇದಕ್ಕೊಂದು ನಮ್ಮೊಟ್ಟಿಗೆ ಸೇರ್ಬೇಕು ಅಂತ ಕೇಳಿದಕ್ಕೆ ಅವರು ಪ್ರಾರಂಭದಲ್ಲಿ ನಕಾರ ಹೇಳಿದ್ರು ಕೂಡ ಅನಂತರ ಇವರನ್ನು ಪರ್ಸುವೇಡ್ ಮಾಡಿ ಒಪ್ಪಿಸಿದ್ರು. ಹೀಗೆ ಸಿಂಡಿಕೇಟ್ ಬ್ಯಾಂಕ್, ಕೆನರಾ ಬ್ಯಾಂಕ್ ಮತ್ತು ವೀರೇಂದ್ರ ಹೆಗ್ಗಡೆ ಅವರ ಧರ್ಮಸ್ಥಳದ ಒಂದು ಟ್ರಸ್ಟ್ ಸೇರಿಕೊಂಡು ಈ ಒಂದು ಸ್ವ ಉದ್ಯೋಗ ತರಬೇತಿ ರೂರಲ್ ಎಂಪ್ಲಾಯ್ಮೆಂಟ್ ಟ್ರೈನಿಂಗ್ ಸೆಂಟರ್ ಎನ್ನುವಂಥದ್ದು ಯಾವುದುಂಟೋ ಅದನ್ನು ಅವರು ಸ್ಥಾಪನೆ ಮಾಡಿದ್ರು ವಿಜಯಲ್ಲಿ ಎಂಬತ್ತೆರಡರಲ್ಲಿ. ಆದ್ರೆ ವೀರೇಂದ್ರ ಹೆಗ್ಗಡೆಯವರು ಒಂದು ಮಾತನಾಡ್ಬೇಕಾದ್ರೆ ಅವರ ಎಲ್ಲ ಗ್ರಂಥಗಳಲ್ಲಿಯೂ ಕೂಡ, ಅವರೆಲ್ಲ ಸಾಹಿತ್ಯದಲ್ಲಿಯೂ ಕೂಡ, ಅವರ ವೆಬ್ಸೈಟ್ ನಲ್ಲಿ ಕೂಡ ಏನ್ ಹೇಳ್ತಾ ಇದ್ದಾರೆ ಅಂತ ಹೇಳಿದ್ರೆ, ಯುವಕರಿಗೆ ಸ್ವ ಉದ್ಯೋಗ ಇಲ್ಲದ್ರಿಂದ ಅವರಿಗೆ ಅವರಿಗೆ ಆಗ್ತಿರುವಂತಹ ಒಂದು ಕಷ್ಟಗಳು ಯಾವುದುಂಟೋ ಅದನ್ನು ನಿವಾರಣೆ ಮಾಡ್ಲಿಕ್ಕಾಗಿ, ಅವರ ಸಂಪಾದನೆಯನ್ನು ಜಾಸ್ತಿ ಮಾಡ್ಲಿಕ್ಕಾಗಿ ನಾನು ಈ ಒಂದು ಕಲ್ಪನೆಯನ್ನು ಹೇಳಿ ಇದನ್ನು ಸ್ಥಾಪನೆ ಮಾಡಿದೆ ಮತ್ತು ಕೆನರಾ ಬ್ಯಾಂಕ್ ಮತ್ತು ಸಿಂಡಿಕೇಟ್ ಬ್ಯಾಂಕ್ನವರು ಸಹಯೋಗಕ್ಕೆ ತೆಗೆದುಕೊಂಡ್ರು ಅಂತ ಹೇಳ್ತಾರೆ. ಇದರಷ್ಟೊಂದು ಅಪ್ಪಟ ಸುಳ್ಳು ಯಾವ್ದು ಇರ್ಲಿಕ್ಕಿಲ್ಲ. ಕೆ ಎಂ ಉಡುಪರು ಯಾರು ಅವರನ್ನು ಪರ್ಸುಯೇಟ್ ಮಾಡಿದ್ರೋ ಅವರೇ ಹೇಳಿರುವಂತಹ ಒಂದು ವಿಜಯ ಕರ್ನಾಟಕದಲ್ಲಿ ಒಂದು ಅವರು ಕೊಟ್ಟ ಒಂದು ಇಂಟರ್ವ್ಯೂನಲ್ಲಿ ಅಥವಾ ಅವರ ಬಗ್ಗೆ ಒಂದು ಬರೆದ ಲೇಖನ ಅದು ಬಂದಿದೆ, ಅದರಲ್ಲಿ ಅವರು ಸ್ಪಷ್ಟವಾಗಿ ಹೇಳಿದ್ದಾರೆ, ಇದರ ಒಂದು ಕಲ್ಪನೆಯನ್ನು ಮಾಡಿದವರು ಟಿ ಎ ಪೈಗಳು. ಸ್ಥಾಪನೆ ಮಾಡಿದ ಸಿಂಡಿಕೇಟ್ ಬ್ಯಾಂಕ್ ನಲ್ಲಿ ಅನಂತರ ವಿಸ್ತಾರಗೊಂಡು ಈ ಮೂರು ಸಂಸ್ಥೆಗಳು ಒಟ್ಟು ಸೇರಿಕೊಂಡದ್ದನ್ನು ಮಾಡ್ಕೊಂಡು ಬಂದ್ರು. ಇದರಲ್ಲಿ ಈಗಲೂ ಕೂಡ, ಅಂದ್ರೆ ಈಗ ಅದು ಕೆನರಾ ಬ್ಯಾಂಕ್ ಸಿಂಡಿಕೇಟ್ ಮರ್ಜ್ ಆಗಿದೆ. ಆಗ ನಲವತ್ತು ಪರ್ಸೆಂಟ್ ಸಿಂಡಿಕೇಟ್ ಬ್ಯಾಂಕ್, ನಲವತ್ತು ಪರ್ಸೆಂಟ್ ಕೆನರಾ ಬ್ಯಾಂಕ್ ಮತ್ತು ಇಪ್ಪತ್ತು ಪರ್ಸೆಂಟ್ ಇವ್ರದ್ದು ಇನ್ಫ್ರಾಸ್ಟ್ರಕ್ಚರ್ ಅಲ್ಲಿ ಏನು ಒದಗಿಸಿದಾರೆ ಉಜಿರೆಯಲ್ಲಿ ಅವರಿಂದ ಅಂತ ಇದ್ದದ್ದು. ಆದ್ರೆ ನೂರಕ್ಕೆ ನೂರು ಅದರ ಕ್ರೆಡಿಟ್ ಅನ್ನು ಇವರೇ ತೆಗೆದುಕೊಂಡು ಹೋಗುವಂತದ್ದನ್ನು ನಾವು ನೋಡ್ತೇವೆ. ಇದು ಬಹಳ ದೊಡ್ಡ ಒಂದು ಮೋಸ. ಇದರ ಆಧಾರದ ಮೇಲೆ ಸೆಂಟ್ರಲ್ ಗವರ್ಮೆಂಟ್ನವರು, ವಿವಿಧ ಬ್ಯಾಂಕ್ಗಳು ಇವರಿಗೆ ಒಂದು ದೊಡ್ಡ ಮಾನ್ಯತೆಯನ್ನು ಕೊಟ್ಟರು. ಓಹೋ, ಇವೊಬ್ಬರು ಅಭಿವೃದ್ಧಿ ಹರಿ ಹರಿಕಾರ ಎನ್ನುವಂತ ಒಂದು ಒಂದು ಅವರಿಗೆ ಪಟ್ಟವನ್ನು ಕೊಟ್ಟರು. ಆದ್ರೆ ಇದು ಟಿ ಎ ಪೈಗಳಿಂದ ಹೈಜಾಕ್ ಮಾಡಿದ, ಸಿಂಡಿಕೇಟ್ ಬ್ಯಾಂಕ್ ಇಂದ ಹೈಜಾಕ್ ಮಾಡಿದ ಯೋಜನೆಯನ್ನು ಇವರು ಹೇಳ್ಕೊಂಡು ಇವರು ಮೆರಿತಾ ಬಂದ್ರು. ಅವ್ರಿಗೆಲ್ಲ ರೀತಿಯ ಒಂದು ಆ ಒಂದು ಆ ಮಾನ್ಯತೆಗಳು ರಾಷ್ಟ್ರ ಮಟ್ಟದ ಸಿಕ್ಕಲಿಕ್ಕೆ ಕಾರಣ ಆಯಿತು. ಈ ಒಂದು ಲೇಖನ ರೂಡ್ಸೆಟ್ ಸ್ವಾವಲಂಬನೆಯ ಗುರಿ ಸ್ವಉದ್ಯೋಗ ದಾರಿ ಅಂತ ಅವರು ಬರೆದಿರುವಂತದ್ರಲ್ಲಿ ಬಹಳ ಸ್ಪಷ್ಟವಾಗಿ ಅವರು ಹೇಳ್ತಾರೆ, ಇದನ್ನು ವೀರೇಂದ್ರ ಹೆಗ್ಗಡೆ ಅವರು ಕಲ್ಪನೆ ಮಾಡಿದ್ದು ಅಂತ. ಆದ್ರೆ ಆ ಕೆ ಎಂ ಉಡುಪರಿಗೆ ಬರೆದ ಲೇಖನದಲ್ಲಿ ಅದರ ವಿರುದ್ಧವಾದ ಒಂದು ಸತ್ಯವಾದ ಸಂಗತಿ ಅಲ್ಲಿದೆ. ಇನ್ನು ಇನ್ನೊಂದು ದೃಷ್ಟಿಯಿಂದ ನೋಡ್ಕೊಂಡು ಹೋದ್ರೆ, ಅವರದೇ ಒಂದು ವೆಬ್ಸೈಟ್ ಯಾವ್ದುಂಟು ಸಿಂಡಿಕೇಟ್ ಬ್ಯಾಂಕ್ ಇದ್ದು, ಅದು ಸಿಂಡಿಕೇಟ್ ಬ್ಯಾಂಕ್ ಆಗ ನ್ಯಾಷನಲ್ ಲೆವೆಲ್ ನಲ್ಲಿ ಎಲ್ಲ ಬ್ಯಾಂಕರ್ ಬ್ಯಾಂಕರ್ಗಳದ್ದು ಒಂದು ಕಮಿಟಿ ಇದೆ, ಬ್ಯಾಂಕರ್ಸ್ ಕಮಿಟಿ, ಅದರಲ್ಲಿ ಮುಖ್ಯಸ್ಥರಾಗಿದ್ದವರು. ಅದರಲ್ಲಿ ಆಕ್ಟಿವಿಟೀಸ್ ಆಫ್ the ರುಡ್ಸೆಟ್ ಅಂತ ಇದೆ. ಅದರಲ್ಲಿ ಬಹಳ ಸ್ಪಷ್ಟವಾಗಿ ಬರೆದಿದ್ದಾರೆ, ಸಿಂಡಿಕೇಟ್ ಬ್ಯಾಂಕ್ ಮತ್ತು ಕೆನರಾ ಬ್ಯಾಂಕ್ನ ಇನಿಷಿಯೇಟಿವ್ ನಿಂದ ವೀರೇಂದ್ರ ಹೆಗ್ಗಡೆ ಅವರ ನೇತೃತ್ವದಲ್ಲಿ ಒಂದು ರುಡ್ಸೆಟ್ ಬಗ್ಗೆ ಹೇಳ್ಕೊಂಡು ಕಲೆಕ್ಟಿವ್ ಥಿಂಕಿಂಗ್ ನಿಂದ ಅಂತ ಹೇಳ್ಕೊಂಡೆಲ್ಲ ಆ ವೆಬ್ಸೈಟ್ ನಲ್ಲಿ ಬರೆದಿದ್ದಾರೆ ಅವರು. ಸ್ವಲ್ಪ ಎಡಿಟ್ ಮಾಡ್ಕೊಂಡೆಲ್ಲ ಮಾಡ್ಕೊಂಡು ಹೆಗ್ಗಡೆ ಅವ್ರಿಗೆ ಮರ್ಯಾದೆ ಕಡಿಮೆ ಆಗ್ಬಾರ್ದು, ಘನತೆ ಕೊರಗ ಕೊನೆ ಕೊರತೆ ಆಗ್ಬಾರ್ದು ಅಂತ ಹೇಳಿ ಹಾಗೆ ಬರೆದಿದ್ದಾರೆ. ಅದೇ ಪ್ರಕಾರ ರುಡ್ಸೆಟ್ ಇನ್ಸ್ಟಿಟ್ಯೂಟ್ ಇದ್ದ ಅವ್ರದ್ದು ವೆಬ್ಸೈಟ್ ನಲ್ಲಿ ಕೂಡ ಅದೇ ಪ್ರಕಾರ ಇದೆ. ಸಿಂಡಿಕೇಟ್ ಬ್ಯಾಂಕ್, ಕೆನರಾ ಬ್ಯಾಂಕ್, ಧರ್ಮಸ್ಥಳ ಧರ್ಮಾಧಿಕಾರಿಗಳ ಒಟ್ಟು ಚಿಂತನೆಯಿಂದ, ಕಲೆಕ್ಟಿವ್ ಚಿಂತನೆಯಿಂದ ರುಡ್ಸೆಟ್ ಶುರುವಾಯಿತು ಅಂತ ಇದೆ, ಬಹಳ ಸ್ಪಷ್ಟ ಇದೆ. ಹಾಗಿದ್ದ ಮೇಲೆ ಇವರು ತನ್ನ ಚಿಂತನೆ ತನ್ನಿಂದ ಆಗಿರುವಂತದ್ದೊಂದು ಯಾಕೆ ಹೇಳ್ತಾರೆ? ಮಾತ್ರ ಅಲ್ಲ, ಮಹಾ ಒಂದು ಮೋಸ ಯಾವುದು ಅಂತ ಹೇಳಿದ್ರಲ್ಲಿ ಮತ್ತಿರುವಂತದ್ದು, ಅವರ ಪಟ್ಟಿ ಇದೆ ಸಂಸ್ಥೆಗಳದ್ದು, ಅವರ ಸಂಸ್ಥೆಗಳು, ಅವರ ಎಜುಕೇಶನ್ ಇನ್ಸ್ಟಿಟ್ಯೂಷನ್ಗಳಿದೆ, ಅವರ ಮೆಡಿಕಲ್ ಕಾಲೇಜ್ ಇದೆ, ಆಸ್ಪತ್ರೆಗಳಿದೆ, ಎಲ್ಲ ಇನ್ಸ್ಟಿಟ್ಯೂಷನ್ಗಳು ಅವರದೇ ಇರುವಂತದ್ದು, ಬೇರೆ ಬೇರೆ ಅವರ ಸಂಸ್ಥೆಗಳ ಅಂಡರ್ನಲ್ಲಿ ಮಾಡಿದ್ದಾರೆ. ಅದರಲ್ಲಿ ರುಡ್ಸೆಟಿಯನ್ನು ಕೂಡ ಅವರದೇ ಸಂಸ್ಥೆ ಅಂತ ಸೇರಿಸಿದ್ದಾರೆ. ಈ ರುಡ್ಸೆಟಿಯನ್ನು ಮಾದರಿಯಾಗಿ ಇಟ್ಟುಕೊಂಡು ಆರ್ ಸಿ ಟಿ ಅಂತ ತಕೊಂಡು ಕೇಂದ್ರ ಸರ್ಕಾರ ಗ್ರಾಮೀಣಾಭಿವೃದ್ಧಿ ಇಲಾಖೆಯಿಂದ ಒಂದು ಎಲ್ಲಾ ಜಿಲ್ಲೆಗಳಲ್ಲಿಯೂ ಕೂಡ ಇಂಥ ಒಂದು ತರಬೇತಿ ಕೇಂದ್ರಗಳನ್ನು ಮಾಡ್ಬೇಕಂತ ಮಾಡಿತ್ತು. ಈ rural self employment training institute ಯಾವ್ದುಂಟು, ಆರ್ ಸಿ ಟಿ ಯಾವ್ದುಂಟು, ಇದು ಕೇಂದ್ರ ಸರ್ಕಾರದ ಯೋಜನೆ, ಕೇಂದ್ರ ಸರ್ಕಾರದ ಫಂಡಿಂಗು. ಈ ಸಣ್ಣ ಈ ಒಂದು ಸಂಸ್ಥೆಗಳೆಲ್ಲವೂ ಕೂಡ ಪ್ರತಿ ರಾಜ್ಯದಲ್ಲಿ ಆಗ್ಬೇಕಾದ್ರೆ ರಾಜ್ಯದಿಂದ ಅದಕ್ಕೆ ಲ್ಯಾಂಡ್ ಅನ್ನು ಕೊಟ್ಟಿರ್ತಾರೆ, ಅವರು ಕಟ್ಟಡವನ್ನು ಕಟ್ಟಿರ್ತಾರೆ, ಆ ಹಣವನ್ನೆಲ್ಲವನ್ನು ರೂರಲ್ ಡೆವಲಪ್ಮೆಂಟ್ ಮಿನಿಸ್ಟ್ರಿಯಿಂದ ಕೊಟ್ಟಿರ್ತದೆ. ಅದಕ್ಕೊಂದು ಕಮಿಟಿಯನ್ನು ಮಾಡಿದ್ರೆ ಅದರ ಅಡ್ವೈಸರಿ ವೀರೇಂದ್ರ ಹೆಗ್ಗಡೆ ಅವರು ಇದ್ದಾರೆ. ಆದ್ರೆ ನೂರಕ್ಕೆ ನೂರದು ಕೇಂದ್ರ ಸರ್ಕಾರದ ಯೋಜನೆ. ಅದರ ಎಂ ಪಿಗಳು ಎಂ ಪಿಗಳು ಇದರ ಕ್ರೆಡಿಟ್ ಅಂತ ತೆಗೆದುಕೊಳ್ಬೇಕು ಹೊರತು ಇದು ವೀರೇಂದ್ರ ಹೆಗ್ಗಡೆ ಅವರಿಗೆ ಸಂಬಂಧಪಟ್ಟ ಒಂದು ಅವರದ್ದು ಅವರದ್ದು ಅವರ ಸಂಸ್ಥೆ ಇಲ್ಲ, ಆದ್ರೆ ಅವರ ಸಂಸ್ಥೆಗಳ ಪಟ್ಟಿಯಲ್ಲಿ ಇದನ್ನು ಅವರು ಸೇರಿಸಿದ್ದಾರೆ. ಇದು ಕೂಡ ಒಂದು ದೊಡ್ಡ ಮೋಸವೇ ಆಗಿದೆ. ಆದ್ರಿಂದ ವೀರೇಂದ್ರ ಹೆಗ್ಗಡೆ ಅವರೇ, ನೀವು ಸುಳ್ಳನ್ನು ದಯಮಾಡಿ ಹೇಳ್ಬೇಡಿ. ಎಷ್ಟು ಸುಳ್ಳು ಹೇಳ್ತೀರ, ದಯಮಾಡಿ ಹೇಳ್ಬೇಡಿ. ಈಗ ಇದರ ಬಗ್ಗೆ ಎತ್ತಿರುವಂತಹ ಪ್ರಶ್ನೆಗಳಿಗೆ ಸಹ ನೀವು ಉತ್ತರವನ್ನು ಕೂಡ ದಾಖಲೆಗಳ ಆಧಾರದ ಮೇಲೆ ನಾವು ಹೇಳ್ತಾ ಇದ್ದೇವೆ. ದೇವಸ್ಥಾನದ ಭೂಮಿ ದೇವಸ್ಥಾನದಂತ ಹೇಳಿಕೊಂಡಿದ್ರು ಕೂಡ ಶ್ರೀಕೃಷ್ಣ ಧರ್ಮಸ್ಥಳದ್ದು ಅದನ್ನು ಸುಳ್ಳು ಹೇಳಿ ನಿಮ್ಮ ಕುಟುಂಬದ ಹೆಸರಿಗೆ ಮಾಡಿಕೊಂಡ್ರೆ, ಅಣ್ಣಪ್ಪ ದೈವ ಮಂಜುನಾಥ ದೈವದ ಭೂಮಿ ಕೂಡ ನಿಮ್ಮ ಹೆಸರಿನಲ್ಲಿ ಇದೆ. ಪ್ರಾವಿಡೆಂಟ್ ಫಂಡ್ ಇದ್ದನ್ನು ಕೂಡ ನೀವು ಅದು ನಾವು ಇವರಿಗೆ ಕೊಡ್ಬೇಕಾಗಿದ್ರು ಕೂಡ ಕೊಡ್ಲಿಲ್ಲ, ಅದರಲ್ಲಿ ಕೂಡ ಸುಳ್ಳು ಹೇಳ್ಕೊಂಡು ಬಂದ್ರಿ ಹೈಕೋರ್ಟಿಗೆ. ಗ್ರಾಚ್ಯುಟಿ ಕೂಡ ಸುಳ್ಳು ಹೇಳ್ಕೊಂಡು ಬಂದ್ರಿ, ಮತ್ತೆ ಅದನ್ನು ಈಗ ನೋಂದಣಿ ಮಾಡ್ಬೇಕಾಗಿ ಬಂತು. ದಲಿತರಿಗೆ ಉದ್ಧಾರ ಮಾಡ್ತೀರಂತ ಹೇಳಿದ್ರೆ ದಲಿತರಿಗೆ ಅಲ್ಲಿರುವಂತಹ ಭೂಮಿಯನ್ನು ನೀವು ಕೊಡ್ಲಿಲ್ಲ, ಅವರಿಗೆ ವಂಚನೆ ಮಾಡಿದ್ರಿ. ಈ ಪ್ರಕಾರ ಪಟ್ಟಿ ಮಾಡ್ತಾ ಹೋದ್ರೆ ಅದರಲ್ಲಿ ಮಹಾ ಸುಳ್ಳು ಯಾವುದಂದ್ರೆ ಈ ಸುಳ್ಳು. ಇದರಲ್ಲಿ ಇನ್ನೊಂದು ಇನ್ನೊಂದು ವಿಷಯ ಇದೆ ಇಲ್ಲಿ, ಇನ್ನೊಂದು ಮಹಾ ಸುಳ್ಳು ಇದೇ ಪ್ರಕಾರ ಇನ್ನೊಬ್ರು ಮಾಡಿದ್ದನ್ನು ನಿಮ್ಮ ಕ್ರೆಡಿಟ್ಗೆ ನೀವು ತೆಗೆದುಕೊಳ್ಳುವಂತದ್ದನ್ನು ನಾಚಿಕೆ ಆಗ್ಬೇಕು ನಿಮ್ಗೆ, ಇನ್ನೊಬ್ರು ಮಾಡಿದ್ದನ್ನು ನಿಮ್ಮ ಹೆಸರಿಗೆ ತೆಗೆದುಕೊಳ್ಳಿಕ್ಕೆ. ಇನ್ನೊಂದು ಮಹಾ ಸುಳ್ಳು, ಆರ್ ಎನ್ ಬಿಡೆ, ರಾಮನಾರಾಯಣ್ ಬಿಡೆ, ಇವರು ನಿಮ್ಮ S D M education trust ನ ಸೆಕ್ರೆಟರಿ ಆಗಿದ್ದವರು. ಅನಂತರ ಅವ್ರನ್ನ ಮೂಲೆ ಗುಂಪು ಮಾಡಿದ್ರಿ ನೀವು, ಅವರ ಹೆಸರೇ ಹೇಳುವುದಿಲ್ಲ ಈಗ ನೀವು. ಕಟ್ಟಿ ಬೆಳೆಸೋದ್ರಲ್ಲಿ ಅವರು ಅವರ ಕೊಡುಗೆ ತುಂಬಾ ಇತ್ತು. ಅವರು ಹೈಸ್ಕೂಲ್ನ ಮುಖ್ಯೋಪಾಧ್ಯಾಯ ಮುಖ್ಯೋಪಾಧ್ಯಾಯರಾದಾಗ ಅವರ ಚಿಂತನೆಯಿಂದ ಅಲ್ಲಿ ಕಲೀಲಿಕ್ಕೆ ಬರುತ್ತಿರುವಂತಹ ವಿದ್ಯಾರ್ಥಿಗಳಿಗೆ ಅವರು ಅವರು ಒಂದು ಕಾಯಕವನ್ನು ಸಹ ಮಾಡಬೇಕು, ಕಲಿತಿರ್ಬೇಕಾದ್ರೆ ಕೂಡ ಅವರು ಕೂಡ ಒಂದು ಈ ತರದಲ್ಲಿ ಕೃಷಿದ್ದು ಬಾಕಿ ಚಟುವಟಿಕೆಯನ್ನು ಮಾಡಿಕೊಂಡು ಮುಂದೆ ಅವರ ಕಾಲಿನ ಮೇಲೆ ನಿಲ್ಲುವಂತದ್ದಕ್ಕೆ ಕಲಿಕೆಯೊಂದಿಗೆ ಇಂಥ ಒಂದು ಕಾಯಕವನ್ನು ಮಾಡುವಂತ ಒಂದು ರತ್ನ ಮಾನಸ ಎಂಬ ಹಾಸ್ಟೆಲ್ ಅನ್ನು ಶುರು ಮಾಡಿದರು. ಈ ವಿದ್ಯಾರ್ಥಿಗಳಿಗೆ ಅಲ್ಲಿ ಅವರಿಗೆ ಹೈನುಗಾರಿಕೆ, ಕೃಷಿ, ಬಾಕಿ ಇದ್ದೆಲ್ಲ ಚಟುವಟಿಕೆಗಳನ್ನು ಮಾಡುವಂತ ತರಬೇತಿಯನ್ನು ಕೊಟ್ಟು ಅವರನ್ನು ಆ ಪ್ರಕಾರ ಬೆಳೆಸಿದ್ರು. ಇದು ಯಾವಾಗ? ಇದು ವೀರೇಂದ್ರ ಹೆಗ್ಗಡೆ ಅವರ ತಂದೆಯವರ ಕಾಲದಲ್ಲಿ, ರತ್ನವರ್ಮ ಹೆಗ್ಗಡೆಯವರ ಕಾಲದಲ್ಲಿ ಆಗಿರುವಂತದ್ದು.
ರತ್ನವರ್ಮ ಹೆಗ್ಗಡೆಯವರ ಕಾಲದಲ್ಲಿ ಆಗಿರುವಂತದ್ದು ಆ ಹಾಸ್ಟೆಲ್ಗೆ ಆರಂಭದಲ್ಲಿ ಅದಕ್ಕೆ ಮಾನ್ಯತೆಯನ್ನು ರತ್ನವರ್ಮ ಹೆಗ್ಗಡೆ ಕೊಡದೆ ಹೋದ್ರು ಕೂಡ ಅನಂತರ ಇದರ ಯಶಸ್ಸನ್ನು ಕಂಡಾದ ನಂತರ ಆ ಸರಿ ಸರಿ ಇದನ್ನು ನಾವೇ ಮಾಡುವ ಅಂತ ಹೇಳಿ ಅನಂತರ ಲೆಕ್ಕ ತೆಗೆದುಕೊಂಡು ಅದರ ಮೊದಲು ಖರ್ಚನ್ನು ಸಾಕಷ್ಟು ಆರ್ ಎನ್ ಬಿಡಿ ಅವರು ಮಾಡ್ತಾ ಇದ್ರು ಅದಕ್ಕೆ. ಆದರೆ ಇತ್ತೀಚೆಗೆ ಮಂಜುವಾಣಿಯಲ್ಲಿ ಅವರು ಬರೆದಿರುವಂತಹ ಒಂದು ಲೇಖನದಲ್ಲಿ ಬಹಳ ಸ್ಪಷ್ಟವಾಗಿ ಅಲ್ಲಿಯ ಕಾಲೇಜಿನ ಪ್ರಿನ್ಸಿಪಾಲ್ ಅವ್ರು ಬರೀತಾರೆ. ಇದರಲ್ಲಿ ಇದೆ, ಆ ಲೇಖನದಲ್ಲಿ, ಈ ಲೇಖನದಲ್ಲಿ ಇದೆ, ರೂಟ್ ಸೆಟ್ ಇದು ಇದೆ ಮತ್ತು ರತ್ನಮಾನಸದ್ದು ಕೂಡ ಇದೆ. ಏನ್ ಹೇಳ್ತಾರೆ ಅವರು? ಪ್ರಾಂಶುಪಾಲರು ಮತ್ತು ಹಾಗೆ ಎಸ್ ಡಿ ಎಂ ಕಾಲೇಜಿನ ಟ್ರಸ್ಟ್ ನ ಟ್ರಸ್ಟ್ ನ ಸೆಕ್ರೆಟರಿ ಕೂಡ ಆಗಿದ್ರು ಪ್ರೊಫೆಸರ್ ಪ್ರಭಾಕರ್ಗೆ ಹೇಳಿದ್ರಂತೆ ಅವರು, ಈ ತರದಲ್ಲಿ ಈ ವಿದ್ಯಾರ್ಥಿಗಳೆಲ್ಲ ಕಲ್ತ ನಂತರ ಅವರಿಗೆ ಉದ್ಯೋಗ ಸಿಗ್ಬೇಕಾದ್ರೆ ಕಷ್ಟ ಆಗ್ತದಲ್ಲ, ಅದಕ್ಕೆ ಅವ್ರ ಉದ್ಯೋಗ ಕೂಡ ನೇರವಾಗಿ ಮಾಡುವಾಗೆ ಆಗ್ಬೇಕಂತೆಲ್ಲ ಆಗ್ಬೇಕಲ್ಲ, ಅವರವರ ಕೃಷಿ ಭೂಮಿಯಲ್ಲೆಲ್ಲ ಕೂಡ ಒಳ್ಳೆ ರೀತಿಯಲ್ಲಿ ಅವರು ಮಾಡುವಂತೆ ಆಗ್ಬೇಕಲ್ಲ ಅಂತ ಹೇಳಿ ಒಂದು ಏನಾದ್ರು ಯೋಚನೆ ಮಾಡಿ ಅಂತ ಹೇಳಿದ್ರಂತೆ. ಅವರು ಆ ಒಂದು ಚಿಂತನೆಯನ್ನು ಕೊಟ್ಟಾದ ನಂತರ ರತ್ನಮಾನಸ ಸ್ಥಾಪನೆ ಮಾಡಲಾಯಿತು ಅಂತ ಹೇಳ್ತಾರೆ. ಇದಕ್ಕಿಂತ ಒಂದು ದೊಡ್ಡ ಸುಳ್ಳಿದೆಯಾ? ರತ್ನವರ್ಮ ಹೆಗ್ಗಡೆಯವರ ಕಾಲದಲ್ಲಿ ಆಗಿರುವಂತಹದ್ದು, ಮಾಡಿರುವಂತದ್ದು ಆರ್ ಎನ್ ಬಿಡಿಯವರು, ಇದು ಚಿಂತನೆ ವೀರೇಂದ್ರ ಹೆಗ್ಗಡೆಯವರದಂತೆ, ಸ್ಥಾಪನೆ ಅವರು ಹೇಳಿದ್ರಿಂದ ಮಾಡಿದಂತೆ. ಸೊ ಇದನ್ನು ಬಹಳ ಸ್ಪಷ್ಟವಾಗಿ ಒಂದು ವಿದ್ಯಾಭೂಷಣರು ಅವರ ಒಂದು ಪುಸ್ತಕದಲ್ಲಿ, ಅವರ ಒಂದು ಬಯೋಗ್ರಫಿಯಲ್ಲಿ ಅವರು ಹೇಳಿದ್ದಾರೆ. ಈ ಆರ್ ಎನ್ ಬಿಡಿ ಅವರ ಬಗ್ಗೆ ವ್ಯಕ್ತಿತ್ವ, ಆರ್ ಎನ್ ಬಿಡಿ ಅವರನ್ನು ಅವರು ಬಹಳ ಗೌರವಿಸ್ತಿದ್ರು. ಅವರದೇ ಬಿಳಿಮೇಲಲ್ಲಿ ಹೈಸ್ಕೂಲ್ನಲ್ಲೂ ಕೂಡ ಅವರು ಮುಖ್ಯ ಕರೆಸಿ ಅಲ್ಲಿ ಮಾಡ್ತಾ ಇದ್ರು. ಹಾಗೆ ಅವರ ಬಗ್ಗೆ ಎಲ್ಲ ವರ್ಣನೆ ಮಾಡ್ತಾ ಉಜಿರೆಯ ಎಜುಕೇಶನ್ ಇನ್ಸ್ಟಿಟ್ಯೂಷನ್ಗಳಲ್ಲಿ ಆರ್ ಎನ್ ಬಿಡಿ ಅವರ ಪಾತ್ರವನ್ನು ವರ್ಣಿಸುತ್ತಾ ಈ ಒಂದು ರತ್ನಮಾನಸದ ಬಗ್ಗೆ ಅವರ ಕಲ್ಪನೆಯನ್ನು ಹೇಳಿರುವಂತದನ್ನು ಬಹಳ ಚೆನ್ನಾಗಿ ಅದನ್ನು ದಾಖಲೆ ಮಾಡಿದ್ದಾರೆ. ಸೊ ಆದ್ರಿಂದ ಇದರಲ್ಲಿ ನಾವು ಹೇಳ್ತಿರುವಂತಹ ಅಂಶ ಇಷ್ಟೇ, ವೀರೇಂದ್ರ ಹೆಗ್ಗಡೆ ಅವರು ಕಟ್ಟಿ ಬೆಳೆಸಿದ ಸಾಮ್ರಾಜ್ಯ ಎಲ್ಲವೂ ಕೂಡ ಸುಳ್ಳಿನ ಮೇಲೆ ಸಾಮ್ರಾಜ್ಯ ಕಟ್ಟಿರುವಂತದ್ದು. ಈ ಒಂದು ಅವರಿಗೆ ಪದ್ಮಭೂಷಣ ಪದ್ಮವಿಭೂಷಣ ಪ್ರಶಸ್ತಿ ಕೊಟ್ಟಿರುವಂತಹ ಬಿಜೆಪಿಯವರೇ ಅವರನ್ನು ಹಾಡಿ ಹೊಗಳ್ತಿರುವಂತಹ ಹಲವಾರು ಮಂದಿ ಪುಂಗಿ ಪುಂಗಿ ಊದುವಂತವರು ಯಾರೆಲ್ಲ ಇದ್ದಿರಲ್ಲ ಅವರೆಲ್ಲರೂ ಕೂಡ ನಿಮ್ಗೆ ನಾವು ಪದೇ ಪದೇ ಚಾಲೆಂಜ್ ಅನ್ನು ಮಾಡ್ತಾ ಇದ್ದೇವೆ. ವೀರೇಂದ್ರ ಹೆಗ್ಗಡೆ ಅವರಿಗೆ ನಾವು ಕೇಳ್ತಾ ಇದ್ದೇವೆ, ನೀವು ಒಂದು ಸಲಕ್ಕೆ ಪಬ್ಲಿಕ್ಕಿಗೆ ಬನ್ನಿ, ಕ್ಯಾಮರಾದ ಎದುರಿಗೆ ಬನ್ನಿ, ಎಲ್ಲ ಮೀಡಿಯಾದವ್ರನ್ನ ಕರೀರಿ, ನಿಮ್ಮ ಯಾರೆಲ್ಲ ಇದ್ದಾರೆ ನಿಮ್ಗೆ ಸಮರ್ಥಕರು, ನಿಮ್ಮ ಲಾಯರ್ಸ್ಗಳನ್ನು ಸಹ ಎಲ್ಲ ಕರೀರಿ. ರಂಜನ್ ರಾವ್ ಅವರು ನಾವು ಎಲ್ಲ ಈ ದಾಖಲೆಗಳನ್ನು ಹಿಡಿದುಕೊಂಡು ಬರ್ತೇವೆ, ನೀವು ನಿಮ್ಮ ಹತ್ರ ಇರುವಂತಹ ದಾಖಲೆಗಳನ್ನು ಹಿಡಿದುಕೊಂಡು ಬನ್ನಿ. ನಾವು ಹೇಳಿದ್ರು ಸುಳ್ಳು ಅಂತ ಹೇಳಿ, ಒಂದೇ ಒಂದು ಸುಳ್ಳು ಅಂತ ನೀವು ಪ್ರೂವ್ ಮಾಡಿದ್ರು ಕೂಡ ನಾವು ಕೂಡಲೇ ಅಲ್ಲಿಯೇ ನಿಮ್ಗೆ ಶರಣಾಗ್ತೇವೆ, ನಮಸ್ಕರಿಸ್ತೇವೆ. ನೀವು ಹೇಳಿದ ಶಿಕ್ಷೆಗೆ ನಾವು ಬದ್ಧ ಇರ್ತೇವೆ. ಕೋರ್ಟ್ ಬಿಟ್ಬಿಡಿ. ನೀವು ಇವತ್ತು ಕೋರ್ಟ್ನಿಂದ ಮೇಲಿಂದ ಮೇಲೆ ಮೇಲಿಂದ ಮೇಲೆ ತಡೆ ಆಜ್ಞೆ ತರ್ತಾ ಇದ್ದೀರಿ. ಮುನ್ನೂರ ಇಪ್ಪತ್ತೊಂಬತ್ತು ಮಾಧ್ಯಮಗಳ ಮೇಲೆ ಮೊನ್ನೆ ಒಂದು ಪುನಃ ನೀವು ತಡೆಯಾಜ್ಞೆಯನ್ನು ತಂದಿದ್ದೀರಿ. ಹೈಕೋರ್ಟಿಗೆ ಹೋಗ್ತೀರಿ, ತಡೆಯಾಜ್ಞೆ ತಂದಾದ್ಮೇಲೆ ಮತ್ತೆ ಪುನಃ ಮಿಸಲೇನಿಯಸ್ ಕೇಸ್ ಅಂತ ಕೊಂಡು ಕೋರ್ಟ್ ಕೇಸ್ಗಳನ್ನು ಹಾಕ್ತೀರಿ. ಯಾಕೆ ಮಾಡ್ತೀರಿ ಇದನ್ನು ನೀವು? ಒಂದು ಧರ್ಮಪೀಠದಲ್ಲಿ ಕುಳಿತಿರುವಂತ ನಿಮಗೆ, ಎಲ್ರಿಗೂ ನ್ಯಾಯವನ್ನು ಕೊಡ್ತೀರಂತ ಹೇಳ್ತಿರೋ ನಿಮಗೆ ಈ ಸತ್ಯವನ್ನು ನಾವು ಎದುರಿಗೆ ತಂದಿಟ್ಟಾಗ, ಇಲ್ಲ ಇದು ಸುಳ್ಳಂತ ಹೇಳಲಿಕ್ಕೆ ನಿಮ್ಗೆ ತಾಕತ್ತಿಲ್ಲ, ಧೈರ್ಯ ಇಲ್ಲ, ನೈತಿಕತೆ ಇಲ್ಲ, ಧಾರ್ಮಿಕತೆ ಇಲ್ಲ. ನೀವು ಕೋರ್ಟಿಗೆ ಹೋಗಿ ವಾಮ ಮಾರ್ಗದ ಮುಖಾಂತರ ಯಾಕೆ ನೀವು ತರ್ತಾ ಇದ್ದೀರಿ? ನಿಮ್ಗೆ ಪ್ರಯೋಜನ ಇರ್ಬೋದು ನಮ್ಮ ಕಾನ್ಸ್ಟಿಟ್ಯೂಷನ್ ಪ್ರಕಾರ ಅಥವಾ ನಮ್ಮ ನ್ಯಾಯಾಂಗ ವ್ಯವಸ್ಥೆ ಪ್ರಕಾರ ಇದನ್ನೆಲ್ಲ ಪಡೀಲಿಕ್ಕೆ. ನೀವು ಇದನ್ನು ದುರುಪಯೋಗ ದುರುಪಯೋಗ ಮಾಡಿಕೊಳ್ಳುವಂತ ನೇರವಾಗಿ ಬನ್ರಿ, ಆ ಕಡೆಗೆ ಇಳೀರಿ. ಯಾಕೆ ಸುಮ್ಮನೆ ಈ ಪ್ರಕಾರದ ವಾಮಮಾರ್ಗವನ್ನು ಬಳಸ್ತಾ ಇದ್ದೀರಿ ನೀವು? ಇನ್ಯಾರೋ ಮಾಡಿದ ಕೆಲಸವನ್ನು, ಇನ್ಯಾರೋ ಮಾಡಿದ ಸೇವಾ ಕಾರ್ಯವನ್ನು, ಇನ್ಯಾರೋ ಮಾಡಿದ ಒಂದು ಅದ್ಭುತ ಕಾರ್ಯವನ್ನು ನಿಮ್ಮ ಕಿರೀಟಕ್ಕೆ ನೀವು ತೋರಿಸ್ಕೊಳ್ತೀರಲ್ಲ, ನಾಚಿಕೆ ಆಗ್ಬೇಡ ನಿಮ್ಗೆ. ರೂಟ್ ಸೆಟ್ ಮಾಡಿದ್ ನೀವ, ಆರ್ ಸಿ ಟಿ ನಿಮ್ದ, ರತ್ನಮಾನಸ ನಿಮ್ದ, ಹೇಳಿ ನೋಡಿ ಉತ್ತರ. ನೀವೇ ಹೇಳ್ತಿರುವಂತ ಆಣೆ ಪ್ರಮಾಣ ಮಾಡ್ತಿರುವಂತ ಧರ್ಮಸ್ಥಳ ದೇವಸ್ಥಾನ ಎದುರಿಗೆ ಬಂದು ನೀವು ಪ್ರಮಾಣ ಮಾಡ್ತೀರಾ? ಅಯ್ಯಪ್ಪ ಸ್ವಾಮಿ ಎದುರಿಗೆ ನಿಂತು, ಅಣ್ಣಪ್ಪ ಸ್ವಾಮಿ ಎದುರಿಗೆ ನಿಂತು ಪ್ರಮಾಣ ಮಾಡ್ತೀರಾ? ಮಾಡಿ, ಕ್ರಮ ಪ್ರಕಾರ ಮಾಡಿ. ಈ ಒಂದು ಸುಳ್ಳಿನ ಸಾಮ್ರಾಜ್ಯವನ್ನು ಕಟ್ಟಿಕೊಂಡು ಕೋಟೆ ಕೋಟೆಯನ್ನು ಕಟ್ಟಿಕೊಂಡಿದ್ರೆ ನೀವು ದೊಡ್ಡ ಧರ್ಮದ ಕವಚದೊಂದಿಗೆ ನಾಚಿಕೆ ಆಗಿ ಹೋಗಿ ನಿಮ್ಗೆ. ಇನ್ನಾದ್ರೂ ಕೂಡ ಬನ್ನಿ ನೀವು ಎದುರಿಗೆ. ಲಕ್ಷ್ಮೀಶ್ ತೋಳ್ಪಾಡಿಯವರು ಪುನಃ ಪುನಃ ಹೇಳ್ತಾರೆ, ಉತ್ತರ ಕೊಡಿ ಸ್ವಾಮಿ, ಉತ್ತರ ಕೊಡುವವರೆಗೆ ನಿಮ್ಮನ್ನು ಪ್ರಶ್ನೆ ಕೇಳಿಯೇ ಕೇಳ್ತೇವೆ. ನೀವು ಉತ್ತರ ಬಾಧ್ಯರು, ನೀವು ಧರ್ಮಾಧಿಕಾರಿ ಮಾತ್ರ ಅಲ್ಲ, ಈಗ ಸಂಸತ್ ಸದಸ್ಯರು, ನೀವು ಉತ್ತರ ಬಾಧ್ಯರು. ನಿಮ್ಮ ನಮ್ಮ ಸಂಸದರನ್ನಾಗಿ ಮಾಡಿದ್ರೆ ಬಿಜೆಪಿ ಮೋದಿ ಅವರು ಕೂಡ ಉತ್ತರ ಬಾಧ್ಯರು. ಮತ್ತು ನಿಮ್ಮ ಪೂಜೆಯನ್ನು ಊದುತ್ತಿರುವಂತಹ ಆಸ್ಥಾನ ಪಂಡಿತರಲ್ಲಿ ಇದ್ದಾರಲ್ಲ, ಅವರೆಲ್ಲರೂ ಕೂಡ ಉತ್ತರ ಬಾಧ್ಯರು. ಬನ್ನಿ.